ಅವರಿಗೆ ಇವರಿಗೆ ಕೇಳುವುದ್ಯಾಕೋ ಮನಸ್ಸಿಗೆ ನೀ ಕೇಳು. ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರಿಗೆ ಇವರಿಗೆ ಕೇಳುವುದ್ಯಾಕೋ ಮನಸ್ಸಿಗೆ ನೀ ಕೇಳು. ಅವರಿಗೆ ಇವರಿಗೆ ಕೇಳುವುದ್ಯಾಕೋ ಮನಸ್ಸಿಗೆ ನೀ ಕೇಳು, ನಿನ್ನ ಮನಸ್ಸಿಗೆ ನೀ ಕೇಳು. ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ. ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ. ಅರಳಿ ನಿಂತಿರುವ ಹೂವಿನಂದದಲ್ಲಿ ದೇವನು ನಗುತ್ತಿರುವ. ಅರಳಿ ನಿಂತಿರುವ ಹೂವಿನಂದದಲ್ಲಿ ದೇವನು ನಗುತ್ತಿರುವ. ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು, ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರಿಗೆ ಇವರಿಗೆ ಕೇಳುವುದ್ಯಾಕೋ ಮನಸ್ಸಿಗೆ ನೀ ಕೇಳು. ಗುಡಿಯ ಗಂಟೆಯಲ್ಲಿ ಓಂಕಾರ. ಗುಡಿಯ ಗಂಟೆಯಲ್ಲಿ ಮಂತ್ರ ಘೋಷದಲ್ಲಿ ದೇವರು ತುಂಬಿರುವ. ಗುಡಿಯ ಗಂಟೆಯಲ್ಲಿ ಮಂತ್ರ ಘೋಷದಲ್ಲಿ ದೇವರು ತುಂಬಿರುವ. ಭಕ್ತಿ ಭಾವದಲ್ಲಿ ಮುಕ್ತಿ ದಾರಿಯಲ್ಲಿ ದೇವರು ನಗುತ್ತಿರುವ. ಭಕ್ತಿ ಭಾವದಲ್ಲಿ ಮುಕ್ತಿ ದಾರಿಯಲ್ಲಿ ದೇವರು ನಗುತ್ತಿರುವ. ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂಬುದು, ದೇವರು ಇರುವನು ತಮ್ಮ, ದೇವರು ಇರುವನು ತಂಗಿ, ದೇವರು ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರಿಗೆ ಇವರಿಗೆ ಕೇಳುವುದ್ಯಾಕೋ ಮನಸ್ಸಿಗೆ ನೀ ಕೇಳು. ಮಧುರ ಹಾಲಿನಲ್ಲಿ ಸಿಹಿಯ ಜೇನಿನಲ್ಲಿ ದೇವರು ತುಂಬಿರುವ. ಮಧುರ ಹಾಲಿನಲ್ಲಿ ಜೇನಿನಲ್ಲಿ ದೇವರು ತುಂಬಿರುವ, ಚಲವು ತುಂಬಿರುವ ಒಲವಿ ಮಾತಿನಲ್ಲಿ ದೇವನು ನಗುತ್ತಿರುವ, ಚಲವು ತುಂಬಿರುವ ಒಲವು ಮಾತಿನಲ್ಲಿ ದೇವನು ನಗುತ್ತಿರುವ, ಕಿಲಿಕಿಲಿ ದೇವರು ನಗುತ್ತಿರುವ. ದೇವರು ಇಲ್ಲವೋ, ದೇವರು ಇರುವನು ಇಲ್ಲವೋ. ತಾಯಿ ಮಡಿಲಿನಲ್ಲಿ ತಮ್ಮ ಗುರುವಿನಡಿಯಲಿ ವಿಶ್ವರಾಧ್ಯರ ಹೃದಯದಲ್ಲಿ, ತಾಯಿಯ ಮಡಿಲಿನಲ್ಲಿ ವಿಶ್ವರಾಧ್ಯರ ಹೃದಯದಲ್ಲಿ ಗುರುವಿನಡಿಯಲಿ ದೇವರು ತುಂಬಿರುವ. ತಾಯಿ ಮಡಿಲಿನಲ್ಲಿ ಗುರುವಿನಡಿಯಲಿ ದೇವರು ತುಂಬಿರುವ, ತಾಯಿ ಮಡಿಲಿನಲ್ಲಿ ಗುರುವಿನಡಿಯಲಿ ದೇವರು ತುಂಬಿರುವ, ಅಣುರುಣ ತೃಣ ಕಾಷ್ಟಗಳಲ್ಲಿ ದೇವನು ನಗುತ್ತಿರುವ, ಅಣುರುಣ ತೃಣ ಕಾಷ್ಟಗಳಲ್ಲಿ ದೇವನು ನಗುತ್ತಿರುವ. ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು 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 ಇರುವನು ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರಿಗೆ ಇವರಿಗೆ ಕೇಳುವುದಾಕೋ, ಮನಸ್ಸಿಗೆ ನೀ ಕೇಳು. ದೇವರು ಇರುವನು ಇಲ್ಲವೋ ಎಂಬು ಯಾರನ್ನು ಕೇಳುವೆಯೋ? ಅವರಿಗೆ ಇವರಿಗೆ ಕೇಳುವುದ್ಯಾಕೋ, ಮನಸ್ಸಿಗೆ ನೀ ಕೇಳು. ಅವರಿಗೆ ಇವರಿಗೆ ಕೇಳುವುದ್ಯಾಕೋ, ಮನಸ್ಸಿಗೆ ನೀ ಕೇಳು. ನಿನ್ನ ಮನಸ್ಸಿಗೆ ನೀ ಕೇಳು. ನಿನ್ನ ಮನಸ್ಸಿಗೆ ನೀ, ನಿನ್ನ ಮನಸ್ಸಿಗೆ, ನಿನ್ನ ಮನಸ್ಸಿಗೆ ನೀ ಕೇಳು.
ಯಾವ ರೀತಿಯಾಗಿ ಮಡಿವಾಳಪ್ಪಗಳವರು ಬಂದಿರುವಂತಹ ಭಕ್ತ ಬಳಕೆ ಶಿವನ ಕುರಿತು ಹೇಳ್ತಾ ಇದ್ದಾರೆ. ಶಿವ ನಿನ್ನಲ್ಲೇ ಹಣಪ್ಪ, ನೀ ಕಾಣ್ಕೋರು ಅಲ್ಲಿ ಇಲ್ಲಿ ಯಾಕೆ ಹುಡುಕಾಡ್ತಿ ಪುಣ್ಯಾತ್ಮ, ನಿನ್ನೊಳಗೆ ಭಗವಂತ ಅದನು. ಎಚ್ಚರಾಗು. ಕಿಮ್ಮತ್ತಿನ ಜನ್ಮ ಆದರು, ಕಿಮ್ಮತ್ತಿನ ಜನ್ಮ ಅದ, ಅದು ಸಾರ್ಥಕತೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಯಾವಾಗ ಹೋಗ್ತದ ಗೊತ್ತಿಲ್ಲ, ನೀರಿನ ಮ್ಯಾಲಿನ ಗುರುಳಿ ಇದ್ದಂಗ ಯಾವಾಗ ಒಡಿತದ ಗೊತ್ತಿಲ್ಲ. ಅಡ್ಡಗೋಡಿ ಮೇಲ ದೀಪ ಇಟ್ಟಂಗ ಗಾಳಿಗೆ ಯಾವಾಗ ಆರ್ತದ ಗೊತ್ತಿಲ್ಲ.
ಹುಚ್ಚಪ್ಪ ಆರುದ್ರ ಒಳಗಾಗಿ, ಹೋಗುದ್ರ ಒಳಗಾಗಿ, ಗುಳ್ಳಿ ಒಡೆಯುವುದ್ರ ಒಳಗಾಗಿ ಏನರೆ ಸಾಧಿಸು. ಮನುಷ್ಯ ಬಂದಿದೆ ಸಾಧಿಸುವುದಕ್ಕಾಗಿ, ಕೀರ್ತಿಯನ್ನ ಇಟ್ಟು ಹೋಗುವುದಕ್ಕಾಗಿ. ಮನುಷ್ಯ ಬಂದಿದ್ದೆ ಅದಕ್ಕ ಏನಾದ್ರೂ ಸಾಧಿಸುವುದಕ್ಕ. ಅದಕ್ಕೊಬ್ರು ಬಹಳ ಚಂದ ಹೇಳ್ತಾರೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೇನು ಬೆಲೆ ಅದ ಅಂತಾರ.